ಸಾಮಾಜಿಕ ಲೆಕ್ಕ ಪರಿಶೋಧನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮದ ಅಂಗವಾಗಿ ಸುದೀರ್ಘ ಐದು ದಿನಗಳ ಪರ್ಯಂತ ವಿವಿಧ ಖರ್ಚಾಗಿರ್ತಕ್ಕಂಥ ಕಾಮಗಾರಿಗಳ ದಾಖಲಾತಿಗಳನ್ನು ತಂಡ ಪರಿಶೀಲನೆ ಮಾಡಿ ಇವತ್ತು ಅಂತಿಮವಾಗಿ ತಮ್ಮ ಎದುರು ಆ ಒಂದು ಲೆಕ್ಕ ಪರಿಶೋಧನಾ ವರದಿಯನ್ನು ಮಂಡಿಸಿ ಅದಕ್ಕೆ ಅನುಮೋದನೆ ಪಡ್ತಕ್ಕಂತಹ ಒಂದು ಪ್ರಕ್ರಿಯೆಯಲ್ಲಿ ಇದಕ್ಕೆ ಯಾರು ಅಧ್ಯಕ್ಷತೆ ಅದಕ್ಕಾಗಿ ಈ ಒಂದು ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ಮಾಶಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ರಾಮಚಂದ್ರ ಕಾಕ ಕಂಬದವರು ವಹಿಸ್ಕೊಳ್ಬೇಕಾಗಿ ಅವ್ರಿಗೆ ಕೇಳ್ಕೊತಾ ಅವರು ವೇದಿಕೆ ಮೇಲೆ ಬರಬೇಕು, ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕು. ಇದು ಕೂಲಿಕಾರರು ಮತ್ತು ಗ್ರಾಮಸ್ಥರು ಕೂಡಿ ಮಾಡ್ತಕ್ಕಂತಹ ಒಂದು ಗ್ರಾಮ ಸಭೆ ಆಗಿರೋದ್ರಿಂದ ತಮ್ಮೆಲ್ಲರ ಪ್ರತಿನಿಧಿಯಾಗಿ ರಾಮಚಂದ್ರ ಕಾಕ ಕಂಬದವರು ಈ ಒಂದು ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇನೆ. ತಮ್ಮೆಲ್ಲರ ಪರವಾಗಿ ಗ್ರಾಮ ಪಂಚಾಯಿತಿಯ ಈ ಒಂದು ಗ್ರಾಮ ಸಭೆಯ ಅಧ್ಯಕ್ಷರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಶಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಘುಬಾಯಿ ರೋಹಿದಾಸ್ ಚೌಹಾಣ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರ ಪರವಾಗಿ ಅವರಿಗೂ ಕೂಡ ಈ ಒಂದು ಗ್ರಾಮ ಸಭೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಇನ್ನೊಂದು ಬೆಡ್ಶೀಟ್ ಇನ್ನೊಂದು ಬೆಡ್ಶೀಟ್ ಅದಕ್ಕೆ ಇಲ್ಲಿ ಅವರಷ್ಟು ಮಂದಿ ಇಲ್ಲ.
ಸ್ವಾಗತ, ಸುಸ್ವಾಗತ. ಅದೇ ರೀತಿ ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಶಾಳ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾಶಾಳ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶಿವು ಪ್ಯಾಟಿ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರು ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಿರ್ತಾರೆ, ದುಂಡು ಸರ್ ಗೌಡಮ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾದ ಮನೋಜ್ ರಾಠೋಡ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಭಾಗವಹಿಸಿರ್ತಕ್ಕಂಥ ಮರಪ್ಪ ಮುಗುಡಿ ಅವರಿಗೂ, ರೋಹಿದಾಸ್ ಚವ್ಹಾಣ್ ಅವರಿಗೂ ಹಾಗೂ ಅನೇಕರು ಇನ್ನೂ ಭಾಗವಹಿಸಿರ್ತಾರೆ, ತಮ್ಮೆಲ್ಲರೂ ಜಗ್ಗಿ ಮುತ್ತಿ ಅವರಿಗೂ ಕೂಡ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹತ್ತಳಿಯವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಗ್ರಾಮ ಸಭೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಮಾಶಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರು, ಕೂಲಿಕಾರರು, ಗ್ರಾಮಸ್ಥರು ತಮ್ಮೆಲ್ಲರಿಗೂ ಕೂಡ ಕೂಡ ಮಾಶಾಳ ಗ್ರಾಮ ಪಂಚಾಯತಿಯ ಆಡಳಿತ ವರ್ಗದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಈ ಸ್ವಾಗತ ಭಾಷಣದ ನಂತರ ಪ್ರಾಸ್ತಾವಿಕವಾಗಿ ತಂಡದ ಸದಸ್ಯರು ಸದಸ್ಯರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಮ್ಮನ್ನುದ್ದೇಶಿಸಿ ಮಾತನಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇನೆ.
ಎಲ್ರಿಗೂ ಈ ಒಂದು
ಹಲೋ ಸರ್, ಮೀಟಿಂಗ್ದಾಗ ಅದಾರ ರೀ, ಗ್ರಾಮ ಸಭೆ ನಡ್ದದ ರೀ, ಆಮೇಲೆ ಹಚ್ತಾರೆ.
ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಮಚಂದ್ರಪ್ಪ ಬಸಪ್ಪ ತಂಬಾರ್ ಅಜ್ಜನವರೇ ಹಾಗೂ ತಾಲೂಕು ಕೋಆರ್ಡಿನೇಟರ್ ಆದಂಥ ಸಾಹೇಬ್ರೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಅಧ್ಯಕ್ಷ ಅವರೇ, ಎಲ್ಲ ಗ್ರಾಮ ಪಂಚಾಯತಿಯ ಉಳಿದ ಕೂಲಿ ಕಾರ್ಮಿಕರೇ ಮತ್ತು ಸಿಬ್ಬಂದಿ ವರ್ಗದವರೇ ಮತ್ತು ನನ್ನೆಲ್ಲ ಸದಸ್ಯರವೃಂದದವರೇ, ಈ ಒಂದು ಗ್ರಾಮ ಪಂಚಾಯತಿ ಮಾಶಾಳ್, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕು ಮಾಶಾಳ್ ಗ್ರಾಮ. ಸೊ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೈಗೊಂಡಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ಸೊ ಏನು ನೀವು ಕೂಲಿ ಕಾರ್ಮಿಕರು ನಿಮ್ಮ ಹೊಲದಲ್ಲಿ ಕೆಲಸ ಮಾಡಿಕೊಂಡಿರ್ತೀರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಯಲ್ಲಿ ತಾವೆಲ್ಲರೂ ಆ ಕೆರೆ ಅಭಿವೃದ್ಧಿ ಆಗಿರ್ಬೋದು, ನಾಳ ಅಭಿವೃದ್ಧಿ ಆಗಿರ್ಬೋದು, ಮತ್ತು ನಿಮ್ಮ ಹೊಲದಲ್ಲಿ ದನದ ಕೊಠಡಿ ಆಗಿರ್ಬೋದು, ಕುರಿ ದೊಡ್ಡೆ ಆಗಿರ್ಬೋದು, ಇದು ಪ್ರತಿಯೊಂದು ಕಾನೂನಾತ್ಮಕವಾಗಿ ನಡೀಲಿ, ಪ್ರತಿಯೊಂದು ಫಲಾನುಭವಿಗೆ ಮುಟ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದೊಂದು ಸಾಮಾಜಿಕ ಪರಿಶೋಧನೆ. ಅಂದ್ರೆ ಈ ಕೆಲಸ ನಿಮ್ಮ ಊರಲ್ಲಿ ಆಗಿದೆನಾ ಇಲ್ಲ ಅಂತ ನೋಡ್ಲಿಕ್ಕೆ ಒಂದು ಸರ್ಕಾರ ಒಂದು ತಂಡ ರಚನೆ ಮಾಡಿದೆ. ಆ ತಂಡಕ್ಕೆ ಒಬ್ರು ಮುಖ್ಯಸ್ಥರಿರ್ತಾರೆ, ಸುಮಾರು ನಾಲ್ಕರಿಂದ ಐದು ಜನ ಆ ಒಂದು ತಂಡದ ಸದಸ್ಯರಿರ್ತಾರೆ. ಅವರು ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅಂದ್ರೆ ಒಂದು ವರ್ಷದ ಹಿಂದೆ ಏನು ಕಾಮಗಾರಿ ಆಗಿರ್ತಾವಲ್ಲ, ಆ ಕಾಮಗಾರಿ ಇಡೀ ವರ್ಷದ ಕಾಮಗಾರಿಗಳನ್ನ ಪರಿವೀಕ್ಷಣೆ ಮಾಡ್ಲಿಕ್ಕೆ ಬಂದಿರ್ತಾರೆ. ಸೊ ಆ ಕಾಮಗಾರಿಗಳು ನಿಮ್ಮ ಊರಿನಲ್ಲಿ ಕೆಲವೊಂದು ಅಭಿವೃದ್ಧಿ ಕಾಮಗಾರಿಗಳು ಇರ್ಬೋದು, ಕೆರೆ ಹೂಳೆತ್ತೋದಿರ್ಬೋದು, ಜೊತೆಗೆ ನಿಮ್ಮ ಆ ವೈಯಕ್ತಿಕ ಅಂದ್ರೆ ಕೃಷಿ ಇಲಾಖೆಯಲ್ಲಿ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬಲ್ಲಿ ಇರ್ಬೋದು, ರೇಷ್ಮೆ ಇಲಾಖೆ ಇಲಾಖೆಯಲ್ಲಿ ಇರ್ಬೋದು. ಸೊ ಎಲ್ಲಾ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಅವೆಲ್ಲ ಆ ಫಲಾನುಭವಿಗಳು ಯಾರಾಗಿರ್ತೀರಿ, ನೀ ಈ ಒಂದು ಮಾಶಾಳ ಗ್ರಾಮದ ಎಲ್ಲಾ ರೈತ ಬಾಂಧವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು. ಸೊ ರೈತ ಬಾಂಧವರು ಕೆಲವೊಬ್ರು ಹೊಲ ಇರಲ್ಲ, ಅವರೆಲ್ಲ ಕೂಲಿ ಕಾರ್ಮಿಕರಾಗಿ ದುಡಿಯುತ್ತಿರ್ತಾರೆ. ಅಂತ ಒಂದು ಕೆಲಸಗಳು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆನೋ ಇಲ್ಲ ಅಂತ ನೋಡ್ಲಿಕ್ಕೆ ಆಗಿರ್ತಕ್ಕಂಥ ಕೆಲಸಗಳು ಆ ಏನು ಕ್ವಾಲಿಟಿಯಾಗಿ ಆಗಿದಾವಿಲ್ಲ ಆ ಒಂದು ವೀಕ್ಷಣೆ ಮಾಡ್ಲಿಕ್ಕೆ ಒಂದು ತಂಡ ಬಂದಿರುತ್ತೆ. ಆ ತಂಡದ ಆ ತಂಡಕ್ಕೆ ನಾನು ಧನ್ಯವಾದಗಳು ಹೇಳುತ್ತಾ, ಮತ್ತೆ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸೊ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಮತ್ತೆ ಸರ್ಕಾರ ಏನ್ ಮಾಡ್ತಂದ್ರ ಈ ಒಂದು ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿಗೋಸ್ಕರ ಏನು ಆ ಕೇಂದ್ರ ಸರ್ಕಾರದಿಂದ ಮೊತ್ತ ಬರುತ್ತಲ್ಲ, ಆ ಒಂದು ಮೊತ್ತನೂ ಸಹ ಸದ್ಬಳಕೆ ಆಗುತ್ತೋ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹದಿನೈದು ಹಣಕಾಸು ಪ್ಲಸ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನೋ ಒಂದು ವರ್ಷದ ಹಿಂದೆ ಕಾಮಗಾರಿ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥ ಎಲ್ಲಾ ಕಾಮಗಾರಿಗಳನ್ನ ಅವರು ವೀಕ್ಷಣೆ ಮಾಡಿಬಿಟ್ಟು ಆ ಒಂದು ಕಾಮಗಾರಿಗಳು ಇಲ್ಲಿ ಓದ್ತಾರ. ಆ ಕಾಮಗಾರಿಗಳು ನಿಮ್ಮ ಹೊಲದಲ್ಲಿ ಆಗಿದೆನೋ ಇಲ್ಲ ಅನ್ನೋದು ಸೊ ಅದು ಅವರು ಅಲ್ಲಿ ನೋಡ್ಕೊಂಡ್ಬಿಟ್ಟಿರ್ತಾರೆ. ಕೆಲವೊಂದು ಕಾಮಗಾರಿಗಳು ಏನ್ ಮಾಡ್ಬಿಡ್ತೀರಿ ರೈತರು, ಆ ಕ್ಷೇತ್ರ ಬೋಧ ಅಂತ ಮಾಡಿರ್ತೀರಿ, ಕ್ಷೇತ್ರ ಬೋಧ ಅಂತ ಮಾಡಿರ್ತೀರಿ. ಅದನ್ನ ನೀವು ರೈತರು ಏನ್ ಮಾಡ್ಬಿಡ್ತೀರಪ್ಪ, ಒಂದ್ ವರ್ಷ ಇಲ್ಲ ಹದಿನೈದು ದಿನ ಇಲ್ಲ ಮೂರ್ ತಿಂಗಳ ನಾಲ್ಕು ತಿಂಗಳ ಏನ್ ಮಾಡ್ಬಿಡ್ತೀರಿ ರೈತರು ಅದನ್ನ ಏನೋ ಅಚಾನಕ್ ಕೆಡಿಸ್ಕೊಂಡ್ಬಿಟ್ಟಿರ್ತೀರಿ. ಸೊ ಅವಾಗ ಅದರಲ್ಲಿ ನಮ್ಮಲ್ಲಿ ದಾಖಲೆಗಳನ್ನ ನೀವು ನೋಡ್ರಿ, ಯಾವುದೇ ಆ ರೈತರು ದನದ ಕೊಠಡಿ ಮಾಡಿರ್ಬೋದು, ಕುರಿ ದೊಡ್ಡಿ ಮಾಡಿರ್ಬೋದು, ನೀವು ನಮಗೆ ಸೂಕ್ತ ದಾಖಲೆಗಳು ಕೊಡಬೇಕಾಗುತ್ತೆ. ಸೊ ಹಿಂದೆ ನಾನು ನೋಡ್ತಕ್ಕಂಥ ಎಲ್ಲ ಕಾಮಗಾರಿಗಳೇ ಲಾಸ್ಟ್ ಫೋಟೋ ಒಂದು ಕೊಡ್ತೀರಿ, ಫೈನಲ್ ಫೋಟೋ ಮುಗಿದಿರ್ತಕ್ಕಂಥ ಒಂದು ಫೋಟೋ ಕೊಡ್ತೀರಿ. ಸೊ ನಮಗೆ ಮೊದಲ ಈಗೇನು ಇಲ್ಲಿ ನಿಂತಿರ್ತೀನಪ್ಪ ಅಂದ್ರೆ ನೀವು ಇಲ್ಲಿ ದನದ ಕೊಠಡಿ ಕಟ್ತಾ ಇರ್ತೀರಿ, ಹೌದಾ? ಕಟ್ಟುವ ಒಂದು ಪೂರ್ವದಲ್ಲಿ ಒಂದು ಖಾಲಿ ಜಾಗದ ಫೋಟೋ, ಆ ಫಲಾನುಭವಿ ನಿಂತ್ಕೊಂಡು ಒಂದು ಫೋಟೋ ತೆಗಿಬೇಕು. ನೆಕ್ಸ್ಟು ಕಾಮಗಾರಿ ರನ್ ಆಗುತ್ತೆ ಅಂದ್ರೆ ನೀವು ಒಂದು ಬುನಾದಿ ಹಾಕ್ತೀರಿ, ಬುನಾದಿ ಹಾಕುವಾಗ ಆ ಆನ್ ಗೋಯಿಂಗ್ ಮೇಲೆ ಒಂದು ಫೋಟೋ ತೆಗಿಬೇಕು. ನೆಕ್ಸ್ಟು ಕಾಲಮ್ ಗಿಲಮ್ ಹಾಕಿ ಒಂದು ದನದ ಕೊಠಡಿ ಅಂದ್ರೆ ಒಂದು ಹತ್ತಡಿ ಹದಿನೆಂಟು ಅಡಿ ಉದ್ದ ಬರುತ್ತೆ, ಅಲ್ಲಿ ಮೂರು ಕಾಲಮ್ ಬರುತ್ತೆ, ಅಂದ್ರೆ ಮೂರಡಿ ಕಾಲಮ್, ಆಮೇಲೆ ಪೈಪ್ ಹಾಕ್ತೀರಿ. ಸೊ ಆ ಪೈಪ್ ಹಾಕುವಾಗ ಒಂದು ಫೋಟೋ ತೆಗಿಬೇಕು. ನೆಕ್ಸ್ಟು ಕೆಳಗಡೆ ಕಾಂಕ್ರೀಟ್ ಹಾಕ್ತೀರಿ, ಹೌದಾ? ಕಾಂಕ್ರೀಟ್ ಹಾಕುವಾಗ ಅಂದ್ರೆ ಸುಮ್ಮನೆ ಕಾಂಕ್ರೀಟ್ ಹಾಕಿ ತೆಗಿಯಂಗಿಲ್ಲ, ನೀವು ಲೇಬರ್ ನೀವೇ ಅದು ವೈಯಕ್ತಿಕವಾಗಿ ಕೆಲಸ ಮಾಡೋದ್ರಿಂದ ನೀವೇ ಆ ಲೇಬರ್ ನಿಂತ್ಕ ನೀವೇ ಕೆಲಸ ಮಾಡ್ತೀರ, ಅದೇ ಫೋಟೋ ತೆಗಿಬೇಕು. ಸೊ ಮೊದಲೇ ಹಂತ, ಎರಡನೇ ಹಂತ, ಮೂರನೇ ಹಂತ. ಇವ್ರೇನ್ ನೋಡ್ತಾರ, ಮೂರು ಹಂತದ ಛಾಯಾಚಿತ್ರಗಳು ನಮ್ಮ ದಾಖಲಾತಿ ಮೇಲೆ ಅದಾವ ಇಲ್ಲ. ನೀವು ಏನು ಕೂಡ ಲಾಸ್ಟ್ ಫೈನಲ್ ಫೋಟೋ ಕೊಟ್ಟಿರ್ತೀರಿ, ಅವರೆಲ್ಲ ಅಬ್ಜೆಕ್ಷನ್ ಬರೆದು ಹೋಗ್ತಾರ. ಹಾಗೆ ಫಲಾನುಭವಿ ನೀವೇ ಆಗಿರ್ತೀರಿ, ಇಲ್ಲ ಅಂತ ಹೇಳಲ್ಲ. ಸೊ ನಮ್ಮಲ್ಲಿ ದಾಖಲೆ ಇದ್ರ ಸರ್ ಇವ್ರು ಇದ್ರು ಮಾಡಿದ್ರು, ತದನಂತರ ಅಚಾನಕ್ ಆ್ಯಕ್ಚುಲಿ ಒಂದು ಯಾವುದೇ ಕಾಮಗಾರಿ ಮಾಡಿದ್ರೆ ಇವಾಗೊಂದು ನಿಮ್ಮ ಹತ್ರ ಅಪ್ಡೇಟ್ ಕೋರ್ಟ್ ಅಪ್ಡೇಟ್ ಮಾಡ್ಸ್ಕೊಂಡು ಅಂತ ಹೇಳಿದ್ರೆ ಐದು ವರ್ಷ ಆ ಕಾಮಗಾರಿಗಳನ್ನ ನೀವು ಕೆಡಿಸ್ಕೋಬಾರ್ದು ಅಂತ ಇದೆ. ಯಾವುದೇ ರೈತರು ಕಾಮಗಾರಿ ಮಾಡ್ಕೊಂಡ್ಮೇಲೆ ಐದು ವರ್ಷ ಅದನ್ನ ಸದುಪಯೋಗ ಪಡಿಸಬೇಕು. ಅಂದ್ರೆ ಇಲ್ಲಿ ನಿಮಗೆ ಕೆಲಸ ಸಿಗಬೇಕು, ಜೊತೆಗೆ ಆಸ್ತಿ ಸೃಜನೆ ಆಗ್ಬೇಕು, ನಂತರ ಅದರಿಂದ ನೀವು ಸ್ವಲ್ಪ ಆರ್ಥಿಕವಾಗಿ ಮುನ್ನೆಲೆ ಬರಬೇಕು ಅನ್ನೋ ಒಂದು ಉದ್ದೇ ಉದ್ದೇಶಕ್ಕೋಸ್ಕರ ಸರ್ಕಾರ ನಿಮಗೆ ನೋಡ್ರಿ ಲಾಸ್ಟ್ ಏನಿತ್ತು ಎಲ್ರಿಗೂ ಹತ್ತೊಂಬತ್ತು ಸಾವಿರ ಇತ್ತು ದನದ ದೊಡ್ಡಿ, ಎಲ್ರಿಗೂ ಹತ್ತೊಂಬತ್ತು ಸಾವಿರ ಇತ್ತು. ಅದನ್ನ ಸರ್ಕಾರ ಏನ್ ಮಾಡ್ಬಿಡ್ತು, ಅಲ್ಲಿ ಎಸ್ ಸಿ ಎಸ್ ಟಿಗೆ ನಲವತ್ಮೂರು ಸಾವಿರ, ಜನರಲ್ಗೆ ಹತ್ತೊಂಬತ್ತು ಸಾವಿರ ಇರ್ತಕ್ಕಂಥದ್ದು. ಸೊ ಎಲ್ಲರೂ ಫಲಾನುಭವಿಗಳು ಬಿ ಪಿ ಎಲ್ ಹೋಲ್ಡ್ರೆ, ಎಲ್ಲರೂ ಬಡತನ ರೇಖೆಗಿಂತ ಕೆಳಗಿರೋರೆ. ಸೊ ಎಲ್ರಿಗೂ ಯಾಕೆ ನಾವು ತಾರತಮ್ಯ ಮಾಡ್ಬೇಕಂತಂದ್ರೆ ಎಲ್ರಿಗೂ ಐವತ್ತೇಳು ಸಾವಿರ ರೂಪಾಯಿ ಮಾಡಿದ್ವಿ ಇವಾಗ, ಹೌದಾ? ಸೊ ಮಾಡುವಂತ ಕೆಲಸ ಕರೆಕ್ಟ್ ಆಗಿದ್ರ ನಿಮಗೆ ಐವತ್ತೇಳು ಸಾವಿರ ರೂಪಾಯಿ ನಾವು ಕೊಡ್ತೀವಿ. ಸೊ ಅದರಲ್ಲಿ ನೀವು ನಮ್ಗೆ ಹತ್ತಡಿ ಹದಿನೆಂಟು ಅಡಿ ಉದ್ದ ಇರುತ್ತೆ, ಅದರಲ್ಲೇ ಕಡಿಮೆ ಮಾಡ್ತೀರಿ. ನಮ್ಮ ಮೂರು ಸೈಡು ಗೋಡೆ ಕಟ್ಬೇಕಂತಿರುತ್ತೆ, ಅಲ್ಲಿ ಏನು ದನಗಳು ಹುಚ್ಚು ಐತವಲ್ಲ, ಹುಚ್ಚಿಗೆ ಒಂದು ಗುಂಡಿ ಮಾಡ್ಬೇಕಂತಿರುತ್ತೆ. ಸೊ ಅವೆಲ್ಲ ಮಾಡಿಲ್ಲ ಅಂದ್ರೆ ಮಿನಿಮಮ್ ನಿಮ್ಗೆ ಐದು ಹತ್ತು ಸಾವಿರ ಕಟ್ಟಾಗೋಗ್ಬಿಡುತ್ತೆ. ಸೊ ನೀವು ಎಲ್ಲರೂ ಇಲ್ಲಿ ರೈತರು ಬಹುಶಃ ಎಲ್ಲರೂ ಹೊಲ ಮಾಡ್ಕೊಂತೀರಿ, ಅಚ್ಚುಕಟ್ಟಾಗಿ ಕಾಮಗಾರಿಗಳನ್ನ ಕೆಲವೊಬ್ರು ಮಾಡಿದಾರೆ ಇಲ್ಲ ಅಂತ ಹೇಳಲ್ಲ. ಸೊ ಆ ಥರ ಕೆಲಸಗಳನ್ನ ನೀವು ಮಾಡ್ಕೊಂಡ್ರೆ ಅದು ನಿಮಗೆ ಯೂಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಈ ಮುಂದೆ ಏನಪ್ಪ ಅಂದ್ರೆ ಇವರೆಲ್ಲ ಆ ಏನು ಹಿಂದಿನ ವರ್ಷ ಆಗಿರ್ತಕ್ಕಂಥ ಕಾಮ ಕಾಮಗಾರಿಗಳು ಏನಲ್ಲ ಅವನ್ನೆಲ್ಲ ಹೋಗಿ ಬಂದ್ಬಿಟ್ಟು ಪರಿಶೀಲನೆ ಮಾಡ್ಕೊಂಬಂದಿರ್ತಾರ. ಏನು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿ ನಡೆದವು ಅಂತಂದು ಇಲ್ಲಿ ನಿಮಗೆ ಹೇಳ್ತಾರ. ಆ ಕಾಮಗಾರಿಗಳಿಗೂ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದಾವ ಇಲ್ಲ ಅಂತ ಕೇಳ್ತಾರ. ಸೊ ಅದರಲ್ಲಿ ಏನಾದರೂ ಲೋಪದೋಷಗಳಿದ್ರೆ ನೀವು ಇಲ್ಲಿ ಅದನ್ನ ಇಲ್ಲಿ ಮಂಡನೆ ಮಾಡ್ರಿ, ಅದನ್ನ ಸರಿಪಡಿಸುವಂಥ ಕೆಲಸನೂ ನಾವು ಮುಂದೆ ಮಾಡ್ತೇವೆ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರು ಮತ್ತು ಸದಸ್ಯರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇಂದಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಅಧ್ಯಕ್ಷ ವಹಿಸಿರ್ತಕ್ಕಂಥ ರಾಮಚಂದ್ರಪ್ಪ ಬಸಪ್ಪ ತಾಂಬಾ ಅವರೇ ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರೇ ಮತ್ತು ಊರಿನ ಎಲ್ಲ ಹಿರಿಯರೇ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು.